Hi, welcome back to the channel. ನಾನು ಈ ವಿಡಿಯೋದಲ್ಲಿ ನಂದು ಹಾಸ್ಪಿಟಲ್, ನಾನು ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಜರ್ನಿದ್ದು ವ್ಲಾಗ್ ಅಂತ ಮಾಡಿಲ್ಲ, ಬಟ್ ಅದಾದಮೇಲೆ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ಇದ್ದು ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಡೈಲಿ ರುಟೀನ್ಸ್ ಅದರ ಮೊದಲು, ಡೆಲಿವರಿಗೆ ಮೊದಲು ಅದನ್ನು ನಾನು ಹಾಕಿದ್ದೀನಿ. ಹಾಗೆ ಈ ವಿಡಿಯೋ ಅಪ್ಲೋಡ್ ಆಗುವಾಗ ನನಗೆ ಒಬ್ಬ ಮಗ ಹುಟ್ಟಿದ್ದಾನೆ. ಅಂದರೆ ಇದರಲ್ಲಿ ಶೇರ್ ಮಾಡಿದ್ದೆ ಕಮ್ಯುನಿಟಿ ಪೋಸ್ಟಲ್ಲಿ. ಹಾಗೆ ಸೊ ನನ್ನ ಹಾಸ್ಪಿಟಲ್ ಬ್ಯಾಗಲ್ಲಿ ಏನಿರುತ್ತೆ ಅದನ್ನೆಲ್ಲ ನಾನು ಇದು ಮಾಡಿದ್ದೀನಿ ಇಲ್ಲಿ. ಇದು ನನ್ನ ಡೆಲಿವರಿಗೆ ಮೊದಲು ಚಂದ್ರ ಬಾಳೆಕಾಯಿ ನನ್ನ ಅಕ್ಕ ಕೊಟ್ಟು ಕಳಿಸಿದರು ಊರಿಂದ. ಸೊ ಅಪ್ಪ ಅಮ್ಮ ಬರುವಾಗ ತೊಗೊಂಬಂದಿದ್ರು. ಸೊ ಅಪ್ಪ ತುರಿದು ಕೊಡ್ತಾ ಇದ್ದಾರೆ ಚಿಪ್ಸ್ ಮಾಡೋಕ್ಕೆ ಅಂತೇಳಿ. ಸೊ ಅಮ್ಮ ಬೇಯಿಸ್ಕೊಳ್ತಾಯಿದ್ರು. ಸೊ ನನ್ನ ಅಕ್ಕ ಕೊಟ್ಟು ಕಳಿಸಿದ್ಲು ಊರಿಂದ ಚಂದ್ರ ಬಾಳೆಕಾಯಿ ಅವ್ರ ಮನೇಲೇ ಆಗಿರೋದು ಅಂತೇಳಿ. ನೋಡಿ ಈ ಥರ ಇರುತ್ತೆ. ಸೊ ಈ ಥರ ಅಮ್ಮ ಮಾಡ್ಕೊತಾಯಿದ್ರು. ನಾನೊಂದಷ್ಟು ಮನೆ ಕೆಲಸಗಳನ್ನು ಮಾಡ್ಕೊತಾ ಇದ್ದೆ ಪ್ರೆಗ್ನೆನ್ಸಿಯಲ್ಲಿದ್ದಾಗ. ಈ ವ್ಲಾಗ್ ಅಪ್ಲೋಡ್ ಆಗುವಾಗ ನನಗೆ ಮಗ ಹುಟ್ಟಿದ್ದಾನೆ ಆಲ್ರೆಡಿ. ಯಾಕಂದರೆ ತುಂಬ ಮಾತಾಡ್ಕೊಂಡಿರಬಾರ್ದು, ಈಗ ತುಂಬ ಸುಸ್ತಾಗತ್ತಲ್ವ, ಹಾಗಾಗಿ ನಾನು ಜಾಸ್ತಿ ಇದು ಮಾಡಿಲ್ಲ. ಮತ್ತು ಹಳೆ ವ್ಲಾಗಲ್ಲಿ ನಂದಷ್ಟು ನೋಡಿ ಗುಲಾಬಿ ಗಿಡ ನೆಟ್ಟಿದ್ದೆ ಅಲ್ವಾ, ಹೇಳಿದ್ದೆ, ಅದು ಚಿಗುರು ಹೊಡೆದಿದೆ. ಸೊ ಅದಕ್ಕೆ ನಾವೇನು ಮಾಡಿದ್ದೀವಿ ಅಂತ ಹೇಳಿದರೆ ಸಗಣಿ ನೀರು ಹಾಕ್ತಾಯಿದ್ದೀವಿ ಮೆಣಸಿನ ಗಿಡಕ್ಕೆ ಎಲ್ಲ. ಸಗಣಿ ನೀರು ಏನಂದರೆ, ಸಗಣಿ ನೀರು ಒಂಥರ ಗೊಬ್ಬರ. ಅಲ್ಲಿ ಬೆಂಗಳೂರಲ್ಲಾದರೆ ಅಲ್ಲಿ ರೋಡಲ್ಲಿ ಒಂದು ಸ್ವಲ್ಪ ದನಗಳ ಸಗಣಿ ಹಾಕಿದ್ದೆ, ಅದನ್ನು ಸ್ವಲ್ಪ ನೀರು ಮಾಡಿ ಹಾಕಬೇಕು. ಮತ್ತು ಬುಡಕ್ಕೆ ಹಾಕಬಾರ್ದು, ಬುಡಕ್ಕೆ ಹಾಕಿದರೆ ತುಂಬ ಖಾರ ಅದು, ಹಾಗಾಗಿ ಬುಡಕ್ಕೆ ಹಾಕಬಾರ್ದು. ಸೊ
ನೋಡಿ, ನನ್ನ ಅಮ್ಮ ಅಡುಗೆ ಮಾಡಿ ಕೊಡ್ತಾ ಇದ್ದಾರೆ ನನಗಿವತ್ತು, ಈಸಿ ಆಗಲಿ ಅಂತೇಳಿ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಂಡೇ ವ್ಲಾಗ್. ಮತ್ತು ಗೋಬಿ ಮಂಚೂರಿ ಮಾಡಬೇಕು ಅಂತ ಇದೆ ಸಂಜೆ. ಈಗ ಅಮ್ಮ ನಂಗೆ ಅಡುಗೆ ಮಾಡಿ ಕೊಡ್ತಾ ಇದ್ದಾರೆ ಅಲ್ಲಿ. ಅಮ್ಮ ಬಂದಿದ್ದಾರೆ ಮೊನ್ನೆ, ಅಪ್ಪ ಹೋದರು, ಮೊನ್ನೆನೇ ಹೋದರು ಊರಿಗೆ. ಸೊ ಅಮ್ಮ ಸಾಂಬಾರು ಮಾಡ್ತಾಯಿದ್ರು, ಆವಾಗ ನಾನು ನಿಮಗೆ ತೋರಿಸಿದ್ದೀನಿ. ಸೊ ನಾನು ಪಲ್ಯ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಪಲ್ಯಕ್ಕೆ ಇಲ್ಲಿ ಇಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಅದೇ ಕುಂಬಳಕಾಯಿದು ಓಡ್ ಬರುತ್ತಲ್ಲ ಅದರದ್ದು ಪಲ್ಯ. ಹಾಗೆ ಸಾಂಬಾರು ಆಗಿದೆ, ಬಟ್ ಅದನ್ನು ಕುದ್ಸೋಕ್ಕೆ ಅಂತ ಇಟ್ಟಿದ್ದೀನಿ. ಎಲ್ಲ ರುಬ್ಬಿದ್ದು ಮಸಾಲೆ ಎಲ್ಲ ಕುದ್ಸೋಕ್ಕೆ ಅಂತ. ಹಾಗೆ ಗೋಬಿ ಮಾಡಬೇಕು ಅಂತ ಇದೆ, ನೋಡಬೇಕು ಹೇಗೆ ಅಂತ, ಹೇಗಾಗತ್ತೆ ಅಂತೇಳಿ. ಇದು ಕುಂಬಳಕಾಯಿದ್ದು ಇದು ಹೋಳು ಸೈಡಿದ್ದು. ಸೊ ಇವತ್ತು ಸಂಡೇ ಎಲ್ಲ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ದೋಸೆಗೆ ನಾಳೆಗೆ ರುಬ್ಬಿಟ್ಟಿದ್ದೀನಿ. ಬೆಂಗಳೂರಲ್ಲಿ ತುಂಬ ಚಳಿ ಇದೆ, ಹಾಗಾಗಿ ಮೊದಲೇ ರುಬ್ಬಿಡಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಮೆಸ್ಸಿ ಅಂತ ಅನ್ನಿಸ್ಬೋದು ನಿಮ್ಮ ಕಿಚನು ಎಲ್ಲ. ಒಂದು ಸತಿ ಅಡುಗೆ ಎಲ್ಲ ಆದಮೇಲೆ ಮೆಸ್ಸಿ ಎಲ್ಲ ಹೋಗುತ್ತೆ. ಸೊ ಹಾಗಾಗಿ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು.
ಸುಮಾರು ಕೆಲಸಗಳಿದೆ ಮಾಡೋದಕ್ಕೆ, ಹಾಗಾಗಿ.
ಸೊ ಹಳೇ ಒಂದು ಗೋಬಿ ಮಂಚೂರಿ ಮಾಡಿದ್ದೆ. ಅದಕ್ಕೆ ಕಾಲಿಫ್ಲವರ್ನ ನಾನು ಅರಿಶಿನ ಮತ್ತು ಉಪ್ಪು ಹಾಕಿ ಬಿಸಿನೀರಲ್ಲಿ ಕುದಿಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ಬಿಡಿಸಿಟ್ಟು. ಹಳೆಯ ರೆಸಿಪಿ ಇದು, ಇವಾಗಿಂದಲ್ಲ. ಇವಾಗ ತಿನ್ನಬಾರ್ದಲ್ವಾ, ಬಾಣಂತಿ ತಿನ್ನಬಾರ್ದು. ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿನ ಪೇಸ್ಟ್ ಮಾಡಿಕೊಂಡೆ. ಮತ್ತು ಅದಕ್ಕೆ ಮೈದಾ ಅಥವಾ ಗೋಧಿ ಹಿಟ್ಟು, ಹಾಗೆ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದರೂ ಆಗುತ್ತೆ. ಕಾರ್ನ್ಫ್ಲೋರು, ಅಚ್ಕಾರದ ಪುಡಿ, ಗರಂ ಮಸಾಲ ಹಾಕ್ಕೋಬೇಕು. ಬಿಡಿಸಿ ಸ್ವಚ್ಛ ಮಾಡಿದ ಮೇಲೆ ಕಾಲಿಫ್ಲವರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಅದನ್ನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ರೆಡ್ ಆಗುವಷ್ಟು, ಕೆಂಪು ಕಲರ್ ಬರುವಷ್ಟು ಡೀಪ್ ಫ್ರೈ ಮಾಡಿಕೊಳ್ಬೇಕು. ಡೀಪ್ ಫ್ರೈ ಮಾಡಿದ ಮೇಲೆ ನಾವು ಒಂದು ಬಾಣಲೆಗೆ ಎಣ್ಣೆ ಎಲ್ಲ ಹಾಕ್ಕೊಳ್ಬೇಕು. ಎಣ್ಣೆ ಮತ್ತು ಹೆಚ್ಚಿದ ಈರುಳ್ಳಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಅದು ಸ್ವಲ್ಪ ಕೆಂಪಗಾದ ಮೇಲೆ ನಾವು ಏನು ರುಬ್ಬಿಟ್ಕೊಂಡ ಮಿಶ್ರಣವನ್ನು ಹಾಕಿಕೊಳ್ಬೇಕು. ಅದಾದಮೇಲೆ ಅದೊಂದು ಸ್ವಲ್ಪ ಏನಂತಾರೆ, ಅದಕ್ಕೆ ಗರಂ ಮಸಾಲ, ಅಚ್ಕಾರದ ಪುಡಿ ಎಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಸಕ್ಕರೆ ಒಂದು ಸ್ವಲ್ಪ ಹಾಕ್ಕೊಳ್ಬೇಕು, ಸ್ವೀಟ್ ಟೇಸ್ಟ್ ಬರಲಿ ಅಂತ ಹೇಳಿ. ಅದಾದಮೇಲೆ ನಾವು ಗೋಬಿಯನ್ನು ಈ ಥರ ಹಾಕಿಕೊಳ್ಬೇಕು. ಕರಿದ ಗೋಬಿಯನ್ನು ಹೀಗೆ ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳೋದು ಅಷ್ಟೇ. ಅಷ್ಟೇ ಕೆಲಸ ಇರೋದು ಇಲ್ಲಿ. ಮತ್ತು ಇದರ ರೆಡಿಮೇಡ್ ಏನೂ ಇಲ್ಲ, ಬೇಕಾದರೆ ಟೊಮೆಟೊ ಸಾಸ್ ಹಾಕಿಕೊಳ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣಗೆ ಕಟ್ ಮಾಡಿಕೊಂಡಿರುವಂಥ ಗೋಡಂಬಿನ ಸ್ಪ್ರಿಂಕಲ್ ಮಾಡಿದ್ದೇನೆ. ಈಗ ಗೋಬಿ ಮಂಚೂರಿ ಮನೆಯಲ್ಲಿ ರೆಡಿಯಾಗಿದೆ.
So hi, welcome back. So ನಾನಿವತ್ತು ನಿಮಗೆ ಹಾಸ್ಪಿಟಲ್ ಬ್ಯಾಗಲ್ಲಿ ಏನೆಲ್ಲ ತಗೋಬೇಕು ಅದೆಲ್ಲ ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ. ಹಾಸ್ಪಿಟಲ್ಗೆ ಹೋಗಬೇಕಾದ್ರೆ ಏನೇನು ತಗೋಬೇಕು ಅಂತ ಅವರು ಚೆಕ್ ಲಿಸ್ಟ್ ಅಂತ ಒಂದಷ್ಟು ಕೊಡ್ತಾರೆ. ಆ್ಯಕ್ಚುಲಿ ನಮಗೆ ಏನೇನು ಬೇಕು ಅದೆಲ್ಲ, ಮತ್ತು ಮಗುಗೆ ಡೆಲಿವರಿ ಆದ ತಕ್ಷಣ ಏನೇನು ಬೇಕು ಅಂತ ಅದನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ. ಕೆಲವೊಂದು ಐಟಮ್ಸ್ ರೆಡಿ ಇದೆ, ಕೆಲವೊಂದು ಐಟಮ್ಸ್ ರೆಡಿ ಇಲ್ಲ. ನಾನು ಯಾಕಂದರೆ ಡೆಲಿವರಿ ಆದಮೇಲೆ ನಿಮಗೆ ಹೇಳ್ತಾ ಇರೋದಲ್ವ, ಹಾಗಾಗಿ ವೀಡಿಯೋಸ್ ಮೊದಲೇ ಮಾಡಿಟ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಹೇಗಿರುತ್ತೆ ಅಂತ. ಚೆಕ್ ಲಿಸ್ಟಲ್ಲಿ ಆ್ಯಕ್ಚುಲಿ ಬೇಬಿ ಕ್ರೀಮ್ ತರಕ್ಕೆ ಹೇಳ್ತಾರೆ ಅವರು. ಬೇಬಿ ಕ್ರೀಮ್ ಆ್ಯಂಡ್ ಇದು ಬೇಬಿ ವೈಪ್ಸ್ ತರಕ್ಕೆ ಹೇಳ್ತಾರೆ. ಇದು ನಿಮಗೆ ಆ್ಯಕ್ಚುಲಿ ಸಿಗುತ್ತೆ. ಇದು ಈ ಥರ ಓಪನ್ ಮಾಡ್ಕೊಳ್ಳೋದು, ಇಲ್ಲಿ ಓಪನ್ ಮಾಡಿ ಮತ್ತೆ ಇದನ್ನು ಕ್ಲೋಸ್ ಮಾಡ್ಬೋದು, ಈ ಥರ ಸಿಗುತ್ತೆ. ಅಂದರೆ ಇಲ್ಲೆಲ್ಲ ಇದು ಅಡಲ್ಟ್ಸ್ ಕೂಡ ಯೂಸ್ ಮಾಡ್ಬೋದು ವೈಪ್ಸು. ಇದು ಮಕ್ಕಳಿಗೆ ಅಂತಲೇ ಇದು ಸಿಗತ್ತೆ. ಈ ಥರ ಇದೊಂದು ಬೇಬಿ ಕ್ರೀಮ್ ನಾನು ನಿಮಗೆ ತೋರಿಸಿದ್ರೆ ಯಾವುದಾದ್ರೂ ಒಂದಷ್ಟು ರೆಡಿ ಮಾಡಿಕೊಂಡು ಅದನ್ನು ತೊಗೊಂಡೋಗ್ಬೋದು. ಅದಾದಮೇಲೆ ಬೇಬಿ ಲೋಷನ್ ಕೇಳ್ತಾರೆ. ಅಲ್ಲಿ ಫಸ್ಟ್ ಡೆಲಿವರಿ ಆದ ತಕ್ಷಣ ಸ್ನಾನ ಮಾಡಿಸ್ಬೇಕಲ್ವ, ವಾಶ್ ಮಾಡ್ತಾರಲ್ಲ ಬೇಬಿನ ಅವಾಗ. ಹಾಗೆ ಬೇಬಿ ಸೋಪ್ ಕೇಳ್ತಾರೆ, ಜೆಂಟಲ್ ಆಗಿರೋಂಥ ಒಂದು ಸೋಪು ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾನು ಹಿಮಾಲಯ ತೊಗೊಂಡಿದ್ದೀನಿ. ಅಂದಾಗೆ ಆಮೇಲೆ ಬೇಬಿ ಪೌಡರ್ ಕೇಳ್ತಾರೆ, ಅದು ಕೂಡ ಅಷ್ಟೇ.
ನಾವು ಕರೆಕ್ಟಾಗಿರೋದನ್ನು ಒಂದು ಇದು ಮಾಡ್ಕೋಬೇಕು. ಹಾಗೆ ಬೇಬಿ ಶ್ಯಾಂಪು ಅಂದರೆ ಹೇರೆಲ್ಲ ವಾಶ್ ಮಾಡ್ತಾರೆ, ಒಂದು ಸತಿ ಅವ್ರು ವಾಶ್ ಮಾಡಿಕೊಡ್ತಾರೆ ಆವಾಗ. ಹಾಗೆ ನಮಗೆ ಅಂತ ಒಂದು ಸ್ಯಾನಿಟೈಸರ್ನ ಇಟ್ಕೋಬೇಕು ಹ್ಯಾಂಡೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಸೊ ಏನೇನೋ ಇದು ಮಾಡಿರ್ತೀವಲ್ಲ, ಸೊ ಅದು ಯೂಸ್ ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಏನಂತಾರೆ ಸ್ಯಾನಿಟೈಸರ್ನ ಇಟ್ಕೋಬೇಕು. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ಇಷ್ಟು ತಗೋಬೇಕು ಮಗುಗೆ ಅಂತ. ಮತ್ತು ಬಟ್ಟೆಗಳು ಒಂದಷ್ಟು ಹೇಳ್ತಾರೆ. ಸೊ ನಾನು ನಿಮಗೆ ಅದರ ಬ್ಯಾಕ್ ವಿಡಿಯೋದಲ್ಲಿ ತೋರಿಸ್ತೇನೆ.
ಇದೆಲ್ಲ ಬೇಬಿ ಪ್ರಾಡಕ್ಟ್ಸು, ಇದೆಲ್ಲ ತರಲಿಕ್ಕೆ ಹೇಳ್ತಾರೆ ಹಾಸ್ಪಿಟಲಲ್ಲಿ, ಅದನ್ನೆಲ್ಲ ನಾವು ತಗೊಂಡು ಹೋಗಬೇಕು.
ಸೊ ಅದೆಲ್ಲ ಆದಮೇಲೆ ಬೇಬಿಗೆ ಡ್ರೆಸ್ಸಸ್ ಹೇಳಿರ್ತಾರೆ. ಡ್ರೆಸ್ಸಸ್ ಅಂದರೆ ಚಿಕ್ಕ ಮಕ್ಕಳಿಗೆ ಮತ್ತು ಮಿಟನ್ಸ್ ತೊಗೋಬೇಕು, ಅಂದರೆ ಕೈಗೆ ಇದು ನಂದಿನ್ನೂ ಆರ್ಡರ್ ಮಾಡಿದ್ದೀನಿ. ಸೊ ಅದೆಲ್ಲ ಆರ್ಡರ್ ಮಾಡಿದ್ದೀನಿ. ಬೇಬಿಗೆ ಒಂದಷ್ಟು ಡ್ರೆಸ್ ಈ ಥರದ್ದು ತೊಗೊಂಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಈ ಥರದ್ದೊಂದು ಇದು. ಹಾಗೆ ಮಿಟನ್ಸ್ ಆ ಥರ ನಾನೊಂದು 2 ಪೇರ್ ಡ್ರೆಸ್ಸು ಹಾಗೆ ಇಟ್ಕೊಂಡಿದ್ದೀನಿ. ಈ ಥರ ಇದೊಂದು ಡ್ರೆಸ್ಸು, ಇದೊಂದು ಡ್ರೆಸ್, ಎರಡಲ್ಲ ಒಂದು 6 ಜೊತೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಮನೇಲಿ ಬಂದಾಗಲೂ ಬೇಕಲ್ವ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಡ್ರೆಸ್ಸಸ್ ತೊಗೊಂಡು ಇಟ್ಕೊಂಡಿರಬೇಕು. ಅದಾದಮೇಲೆ ನಾನು ತುಂಬ ಚಳಿ ಇದೆ ಬೆಂಗಳೂರಲ್ಲಿ, ಸೊ ನಾನೊಂದೆರಡು ಉಲ್ಲನಲ್ಲಿ ಅಂತ ಈ ಥರ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ ಡ್ರೆಸ್ಸಸ್. ಅದು ನಮಗೆ ಬಿಟ್ಟಿರೋ ಅಂಥದ್ದು. ಸೊ ಅವ್ರಿಗೆ ಮಕ್ಕಳಿಗೆ ಚಳಿ ಆಗದೆ ಇರೋ ಥರ ನಾವು ಅವ್ರನ್ನ ಸೇವ್ ಮಾಡಬೇಕಲ್ವ, ಹಾಗಾಗಿ ನಾನು ಅದನ್ನು ತೊಗೊಳ್ತಾ ಇದ್ದೀನಿ. ಸೊ ತುಂಬ ಚಳಿ ಇರೋ ಕಾರಣ ಉಲ್ಲನಿದ್ದೊಂದಷ್ಟು ಡ್ರೆಸ್ಸಸ್ ನಾನು ಹೇಳ್ದೆ ಅಲ್ಲ, ಅದು ತೊಗೊಂಡಿದ್ದೀನಿ. ಮತ್ತು ದಪ್ಪ ದಪ್ಪದ ಅದೇ ಆರ್ಡರ್ ಮಾಡಿ ಈ ಥರ ಸಣ್ಣ ಪುಟ್ಟದು ಇಟ್ಕೊಂಡಿಟ್ರೆ ಚೆನ್ನಾಗಿರುತ್ತೆ ಅಂತ ಅವರು ಒಂದಷ್ಟು ಚೆಕ್ ಲಿಸ್ಟ್ ಕೊಟ್ಟಿರ್ತಾರೆ ಅವ್ರಿಗೆ ಇದು ಮಾಡೋಕ್ಕೆ ಅಂತ. ಮತ್ತು ನಾವು ಹಾಸ್ಪಿಟಲ್ಗೆ ಹೋಗಬೇಕಾದ್ರೆ ಬೇಬಿ ರ್ಯಾಪ್ ಅಂದರೆ ಮಗುನ ಹಾಕಿ ಕರ್ಕೊಂಬರ್ಬೇಕಲ್ಲ, ಈ ಥರ ರ್ಯಾಪ್ ಮಾಡಿಕೊಂಡು ಕರ್ಕೊಬರೋಕ್ಕೆ ರ್ಯಾಪ್ ತೊಗೊಂಬನ್ನಿ ಅಂತ ಹೇಳಿರ್ತಾರೆ. ಸೊ ರ್ಯಾಪ್ಸು ನಾವು ಅದನ್ನು ಇದು ಆರ್ಡರ್ ಮಾಡಿ ಇಟ್ಕೊಂಡಿರಬೇಕು. ರ್ಯಾಪ್ ಈ ಥರ ಪ್ಯಾಕ್ ಮಾಡಿ ಈ ಥರ ಬರುತ್ತೆ ಚೆನ್ನಾಗಿ. ನೀವು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತೀರಾ ಅದು ನೋಡಿಕೊಂಡು, ಮಕ್ಕಳಿಗಾಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿರೋದು ನೋಡಿಕೊಂಡು ಈ ಥರ ಬೇಬಿ ರ್ಯಾಪ್ ಬರುತ್ತೆ. ಸೊ ಅದೆಲ್ಲ ವಾಶ್ ಮಾಡಿ ನಾವು ತೊಗೊಂಡೋದ್ರೆ ಚೆನ್ನಾಗಿರುತ್ತೆ. ವಾಶ್ ಮಾಡಿ ನೀಟಾಗಿ ಅದನ್ನು ಅರೇಂಜ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೇಬಿ ರ್ಯಾಪ್ ಅಂತ ಸಿಗುತ್ತೆ ಈ ಥರ, ಅದನ್ನು ತೊಗೊಂಡಿರ್ಬೇಕು, ಅವ್ರು ಹೇಳಿರ್ತಾರೆ ಆಲ್ರೆಡಿ. ಎಸ್, ಅದಾದಮೇಲೆ ರ್ಯಾಪ್ ಆದಮೇಲೆ ಕ್ಯಾಪ್ಸು ನಮಗೆ ಇಷ್ಟಂತ ಸಿಗತ್ತೆ, ಅಂದರೆ ಆನ್ಲೈನಲ್ಲಿ ಸಿಗುತ್ತೆ, ನೀವು ನೋಡಿಕೊಂಡು ಅದೆಲ್ಲ ವಾಶ್ ಮಾಡ್ಕೋಬೇಕು. ಹಾಗಾಗಿ ಮೊದಲಿನ ಕಾಲದಲ್ಲೆಲ್ಲ ಏನು ಹೇಳ್ತಿದ್ರು ಅಂದರೆ ಹುಟ್ಟೋದಕ್ಕೆ ಮುಂಚೆ ಎಲ್ಲ ರೆಡಿ ಮಾಡಿ ಇಟ್ಕೋಬಾರ್ದು ಅಂತ ಹೇಳ್ತಿದ್ರು. ಬಟ್ ಇವಾಗ ಹೀಗೆ ಅಂದರೆ ಹೇಳ್ತಾರಲ್ಲ, ಇದೆಲ್ಲ ಹಾಸ್ಪಿಟ್ಲಲ್ಲಿ ಕೇಳ್ತಾರೆ. ಸೊ ಹಾಗಾಗಿ ನಾವು ತೆಗೆದು ಅದನ್ನ ವಾಶ್ ಮಾಡಿ ಹೊಸ ಹೊಸ ಬಟ್ಟೆಗಳನ್ನ ಹಂಗಂಗೆ ಮಕ್ಕಳಿಗೆ ಹಾಕೋಕ್ಕದು ಆಗೋದಿಲ್ಲ. ಸೊ ಆ ಥರ ಅದು ಕ್ಯಾಪ್ಸ್ ಬರುತ್ತೆ ನಮಗೆ ಸೆಟ್ ಆಫ್ ಇಷ್ಟು ಅಂತ ನಾನೊಂದಷ್ಟು ಆರ್ಡರ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಾಗಿರೋದು ಇದು ಮಾಡ್ತಾರೆ. ಹಾಗೆ ಅವ್ರಿಗೆ ಟವೆಲ್ ಒಂದು ಸ್ವಲ್ಪ ನೀಟಾಗಿರೋವಂಥದ್ದು, ಅಂದರೆ ಸ್ವಲ್ಪ ಸಾಫ್ಟ್ ಟವೆಲ್ ಆಗಬೇಕು ಮಕ್ಕಳಿಗೆ ಅಂತ ಅಂದಾಗ ಸ್ವಲ್ಪ ಸಾಫ್ಟ್ ಟವೆಲ್ ನಾನು ನಿಮಗೆ ಇದನ್ನೇ ಫೋಕಸ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸಾಫ್ಟ್ ಆಗಿರೋಂಥ ಟವೆಲ್ ಅವ್ರ ಮೈ ಒರೆಸ್ಕೊಳ್ಳೋಕ್ಕೆ ಅಂತೇಳಿ ಅಲ್ಲಿ ಕೇಳ್ತಾರೆ ಸ್ನಾನ ಮಾಡಿಸಿದಾಗ, ಅದನ್ನೆಲ್ಲ ನಾವೇ ಕೊಡಬೇಕಾಗತ್ತೆ ಚೆಕ್ ಲಿಸ್ಟು. ಸೊ ಈಗ ಹಾಸ್ಪಿಟ್ಲಲ್ಲಿ ಕೇಳೋದ್ರಿಂದ ಅವ್ರು ಕೊಟ್ಟ ಚೆಕ್ ಲಿಸ್ಟ್ನ ಇದು ಕೆಲವೊಂದು ಅವರ ಪ್ಯಾಕೇಜಲ್ಲಿ ಬರುತ್ತೆ, ಕೆಲವೊಂದು ನಾವು ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ಅದೆಲ್ಲ ನಿಮ್ಗೆ ಇಲ್ಲಿ ತೋರಿಸಿದ್ದೀನಿ. ಸೊ ಅದಾದಮೇಲೆ ಅಮ್ಮನಿಗೆ ಅಂದರೆ ನನಗೆ ಏನು ಬೇಕು ಅಂತ ಹೇಳಿದರೆ ನಮಗೆ ಮೆಟರ್ನಿಟಿ ಪ್ಯಾಡ್ಸ್ ತೊಗೋಬೇಕು. ಮೆಟರ್ನಿಟಿ ಪ್ಯಾಡ್ಸ್ ಡಿಪೆಂಡ್ಸ್ ನಮ್ಮದು ಫ್ಲೋ ಹೆಂಗಿರುತ್ತೆ ಅದೆಲ್ಲ ನೋಡಿಕೊಂಡು ತೊಗೊಳ್ಳೋ ಅಂಥದ್ದು. ನಮಗೆ ಬೇಕಾಗಿರೋವಂಥದ್ದು ಫಸ್ಟ್ ಸೆಟ್ ಅಲ್ಲಿ ಕೊಡ್ತಾರೆ, ಆದರೆ ನಮಗೆ ಹೆಂಗೂ ಮನೇಲಿ ಆಮೇಲೆ ಯೂಸ್ ಮಾಡ್ಕೊಳ್ಳೋಕ್ಕೆ ಬೇಕಾಗತ್ತೆ. ಸೊ ಆ ಥರ ಪ್ಯಾಡ್ಸ್ ಎಲ್ಲ ಎಕ್ಸ್ಟ್ರಾ ಲಾರ್ಜ್ ಪ್ಯಾಡ್ಸ್ ಎಲ್ಲ ತೊಗೋಬೇಕಾಗತ್ತೆ. ಬ್ಲೀಡಿಂಗ್ ಇರುತ್ತೆ, ಅದು ಇದೆಲ್ಲ ಇರುತ್ತೆ. ಸೊ ಅದೆಲ್ಲ ಹೇಳ್ತಾರೆ. ಬಟ್ ಹೆಂಗೆ ಅಂದರೆ ಅಲ್ಲಿ ಒಂದು ಸೆಟ್ ಆಫ್ ಕೊಡ್ತಾರೆ, ಎಲ್ಲ ಪ್ಯಾಕೇಜಲ್ಲೂ ಎಲ್ಲ ಕಡೆಯೂ ಕೊಡ್ತಾರೆ. ಅದಾದಮೇಲೆ ಮೆಟರ್ನಿಟಿ ಬ್ರಾಸ್ ತೊಗೋಬೇಕು. ಅದು ನನ್ನ ಹತ್ರ ಇಲ್ಲಿ ರೆಡಿ ಇಲ್ಲ, ನಾನು ಪ್ಯಾಕ್ ಮಾಡಿದ್ದೀನಿ. ಹಾಗೆ ಇನ್ನರ್ಸ್ ಕೂಡ ಅಷ್ಟೇ, ಇನ್ನರ್ಸ್ ಎಲ್ಲ ತೊಗೋಬೇಕಾದ್ರೆ ತುಂಬ ಕಾಟನ್ನು ಅಂದರೆ ನಮಗೆ ಮದರಿಗೆ ಬೇಕಾಗಿರೋದು ಸ್ವಲ್ಪ ಕಾಟನ್ ಇರೋದು, ಸ್ವಲ್ಪ ಲೂಸ್ ಲೂಸ್ ಆಗಿರೋಂಥ ಬಟ್ಟೆನ ತೊಗೊಳ್ಳಿ ಅಂತ ಹೇಳ್ತಾರೆ, ನೋಡ್ಕೋಬೇಕು. ಅದಾದಮೇಲೆ ಡ್ರೆಸ್ಸಸ್ ತೊಗೋಬೇಕಾದ್ರೆ ನಮಗೆ ಹೇಗೆ ಅಂದರೆ ಮೆಟರ್ನಿಟಿ ಡ್ರೆಸ್ಸಸ್ ಈ ಥರ ಬರುತ್ತೆ ನೋಡಿ, ಈ ಥರ ನೈಟೀಸ್ ಕೂಡ ಬರುತ್ತೆ. ಬಟ್ ನೋಡಿ ಈ ಥರ ಹಿಂಗೆ ಬರುತ್ತಲ್ಲ, ಇದರಲ್ಲಿ ಇಲ್ಲಿ ಜಿಪ್ ಇರುತ್ತೆ. ಇವಾಗ ಎಲ್ಲ ಬರುತ್ತೆ ಹೇಗೆ ಅಂದರೆ ಫ್ರಂಟಲ್ಲಿ ಈ ಥರ ಏನಂತಾರೆ ಈ ಥರ ಜಿಪ್ಪು ಬರುತ್ತೆ, ಎರಡು ಸೈಡು ಎರಡು ಮೂರು ಜಿಪ್ಪು ಹಿಂಗೆ ಹಿಂಗೆ ಬರೋ ಥರ, ಇಲ್ಲೊಂದು ಜಿಪ್ಪು ಇಲ್ಲೊಂದು ಜಿಪ್ ಥರ. ಅಂದರೆ ನಮಗೆ ಮಗುವಿಗೆ ಹಾಲು ಕೊಡೋದಕ್ಕೆ ಎಲ್ಲ ಈಸಿ ಆಗೋದಕ್ಕೆ ಅಂತೇಳಿ ಈ ಥರ ಬರುತ್ತೆ ಇವಾಗ. ಸೊ ಈ ಥರದ್ದು ಮೆಟರ್ನಿಟಿ ಡ್ರೆಸ್ ಎಲ್ಲ ಆರ್ಡರ್ ಮಾಡಿ ಇಟ್ಕೊಬೋದು. ಸೊ ಟೈಟ್ ಫಿಟ್ ಮಾಡೋ ಕೆಲಸನೂ ಇರೋದಿಲ್ಲ, ಈ ಥರ ಬರುತ್ತೆ. ಆ ಥರದ್ದು ಒಂದು 4-5 ನಾನು ಇಟ್ಕೊಂಡಿದ್ದೀನಿ ಹಾಸ್ಪಿಟಲ್ಗೆ ಅಂತ ಹೇಳಿಬಿಟ್ಟು. ಮತ್ತು ನಮಗೆ ಕೆಲವೊಂದು ಏನಂತಾರೆ ಕೆಲವೊಂದು ಬೇಸಿಕ್ಸ್ ನೆಸೆಸಿಟಿಗಳು ಇರುತ್ತಲ್ವ, ಇದು ಮೆಟರ್ನಿಟಿ ಪ್ಯಾಂಟೀಸ್ ಸಿಗುತ್ತೆ, ಮೆಟರ್ನಿಟಿ ಪ್ಯಾಡ್ ಸಿಗುತ್ತೆ, ಯಾವುದು ಕಂಫರ್ಟೇಬಲ್ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಹಾಗೆ ಒಂದಷ್ಟು ನಾನು ನಿಮಗೆ ತೋರಿಸಿದ್ದೀನಿ ಇಲ್ಲಿ ಏನೇನು ಪ್ಯಾಕ್ ಮಾಡಬೇಕು ಅಂತ. ಇದು ಬೇಸಿಕ್. ಹಾಗೆ ಅಮ್ಮನಿಗೆ ಟವೆಲ್ ಕೂಡ ಬೇಕಾಗುತ್ತೆ ನಮಗೆ, ಅಂದರೆ ಮಗುವಿಗಲ್ಲದೆ ಅಮ್ಮನಿಗೆ ಟವೆಲ್ಸು, ಎಕ್ಸ್ಟ್ರಾ ಟವೆಲ್ಸು, ಮತ್ತು ನಮ್ಮದು ಕ್ರೀಮು ಅದೆಲ್ಲ ತೊಗೋಬೇಕಾಗತ್ತೆ, ಅಂದರೆ ಮಾಯ್ಶ್ಚರೈಸರ್ ಅದೆಲ್ಲ.
ಅದೊಂದಷ್ಟು ನಿಮಗೆ ತೋರಿಸಿದ್ದೀನಿ, ನಾನಿಲ್ಲಿ ಹೇಳಿದ್ದೀನಿ. ಇಲ್ಲಿ ಇದು ಬೇಸಿಕ್ ನೀಡ್ಸ್ ಏನು ಬೇಕಾಗತ್ತೆ ಅಂಥೇಳಿ ಮಗುವಿಗೆ ಅಮ್ಮನಿಗೆ ಬೇಸಿಕ್ ನೀಡ್ಸ್ ಏನು ಬೇಕಾಗುತ್ತೆ ಹಾಸ್ಪಿಟಲ್ ಬ್ಯಾಗಲ್ಲಿ ಅಂತ ಹೇಳಿಬಿಟ್ಟು.
ಸೊ ಅವಶ್ಯಕತೆ ಇದ್ದಷ್ಟು ವಿಚಾರಗಳನ್ನು ಮಾತ್ರ ನಾನಿಲ್ಲಿ ಶೇರ್ ಮಾಡ್ತೀನಿ, ಅಂದರೆ ಯೂಸ್ಫುಲ್ಲು. ತೀರಾ ಪರ್ಸ್ನಲ್ ವಿಚಾರಗಳನ್ನು ನಾನಿಲ್ಲಿ ಯೂಟ್ಯೂಬಲ್ಲಿ ಶೇರ್ ಮಾಡೋದಿಲ್ಲ. ಹಾಗಾಗಿ ನಾನು ಮೊದಲೇ ಹೇಳಿದ್ದು, ನೀವೇನೇ ಅಂದರೂ ಪರ್ಸ್ನಲ್ ಕ್ವಶನ್ಸ್ ಹಾಕಿದರೆ ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡೋದಿಲ್ಲ ಅಂತ. ಯಾಕೆ ಅಂತ ಹೇಳಿದರೆ ಯೂಟ್ಯೂಬ್ ಅಂತ ಹೇಳೋದು ತುಂಬ ಸೋಷಿಯಲ್ ಪಬ್ಲಿಕ್ ಪ್ಲ್ಯಾಟ್ಫಾರ್ಮು. ಇನ್ನೊಬ್ಬರಿಗೆ ಉಪಯೋಗ ಆಗುವಂಥ ವಿಷಯಗಳನ್ನು ಮಾತ್ರ ಹೇಳಬೇಕು ಅಷ್ಟೇ ಹೊರತು ಅನಗತ್ಯ ವಿಚಾರಗಳನ್ನು ಡಿಸ್ಕಸ್ ಮಾಡೋದಿಲ್ಲ ನಾನು. ಹಾಗೆ ಬಾಣಂತಿ ಆಹಾರ ನಮ್ಮ ಪದ್ಧತಿ, ಸೌತ್ ಕೆನರಾ ಪದ್ಧತಿ ಹೇಗಿರ್ತದೆ ಅಂತೇಳಿ ನಾನು ನೆಕ್ಸ್ಟ್ ಮುಂಬರುವ ವ್ಲಾಗ್ನಲ್ಲಿ ತಿಳಿಸಿಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಯಾಕೆ ಹೇಳಿದ್ದು ಅಂತ ಹೇಳಿದರೆ, ಎಲ್ಲ ವಿಚಾರಗಳನ್ನು ಯೂಟ್ಯೂಬಲ್ಲಿ ಹಾಕಿಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಈಗ ನೆಕ್ಸ್ಟ್ ಯಾರಾದರೂ ಡೆಲಿವರಿಗೆ ಹೋಗುವವರಿದ್ದರೆ ಏನೇನು ಬೇಸಿಕ್ ಬೇಕಾಗ್ತದೆ ಅಂತೇಳಿ ನಾನು ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗಿನ ವಿಚಾರಗಳನ್ನು ಇಲ್ಲಿ ಹಾಕಿದ್ದೇನೆ. ಸೊ ನೋಡಿದ್ರಲ್ಲ, ಮೆಟರ್ನಿಟಿ ಪ್ಯಾಡ್ಸ್ ಅದು ಇದು ಎಲ್ಲ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು, ಹಾಗೆ ಯೂಸ್ಫುಲ್ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.